ನಮಸ್ಕಾರ. ಕೆಲವು ಸತಿ ನಮಗೆ ಒಂದು ಸಂಬಂಧ ಇರುತ್ತೆ. ಆ ಸಂಬಂಧದಲ್ಲಿ ಎಷ್ಟೊಂದು ಪಾಠಗಳನ್ನು ಕಲ್ತಿರ್ತೀವಿ. ಆದರೆ ಒಂದ್ರ ಮಟ್ಟಕ್ಕೆ ಹೋಗ್ಬಿಡುತ್ತೆ, ನಾನು ಇನ್ನೇನು ನನ್ನ ಜೀವನದಲ್ಲಿ ಬೆಳೆಯೋಕ್ಕಾಗ್ತಾ ಇಲ್ಲ, ಅವರು ನನಗೆ ತುಂಬಾ ಕೀಳಾಗಿ ನೋಡ್ತಾರೆ, ನನಗೆ ಒಂದು ಸ್ವಲ್ಪನೂ ಪ್ರೀತಿ ಕೊಡಲ್ಲ, ನನ್ನನ್ನು ನೋಡಿದ್ರೆ ತುಂಬ ನಿರ್ಲಕ್ಷ್ಯದಿಂದ ಕಾಣ್ತಾರೆ, ನನ್ನ ನಾನಿರಲಿ ನಾನು ಇಲ್ಲದೆ ಇರಲಿ ನನ್ನ ಬೆಲೆನೇ ಗೊತ್ತಾಗಲ್ಲ, ಏನು ಮಾಡಿದ್ರೂ ಈ ವ್ಯಕ್ತಿ ಸರಿ ಹೋಗ್ತಾ ಇಲ್ಲ, ಹೇಗೆ ನಾನು ಈ ವ್ಯಕ್ತಿಯೊಟ್ಟಿಗಿರೋದು, ಹೇಗೆ ನನ್ನ ಸಂಬಂಧವನ್ನು ಸರಿಪಡಿಸ್ಕೊಳ್ಳೋದು, ಅಥವಾ ನಿಜವಾಗ್ಲೂ ಇದು ಒಳ್ಳೆ ಸಂಬಂಧನ ಕೆಟ್ಟ ಸಂಬಂಧನ ಅಂತಿದ್ರೆ ಇವತ್ತಿನ ಟಾಪಿಕಲ್ಲಿ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ನೋಡಿ, ನಮ್ಗೆಲ್ರಿಗೂ ನಮಗೆ ನೋಡಿ ಪ್ರತಿಯೊಂದು ಲೈಫಲ್ಲಿ ಒಂದು ಹೇಳ್ತೀನಿ, ನಿಮ್ಮ ಲೈಫಲ್ಲಿ ಬರ್ತಕ್ಕಂಥ ಎಲ್ಲ ಸಂಬಂಧಗಳು ನಮಗೆ ಏನಾದರೂ ಒಂದು ಪಾಠವನ್ನು ಕಲಿಸ್ಲಿಕ್ಕೆ ಬರುತ್ತೆ. ಅದಕ್ಕೆ ನಾವು ಹೇಳ್ತೀವಿ ಕಾರ್ಮಿಕ್ ರಿಲೇಶನ್ಶಿಪ್ ಅಂತ. ಯಾವುದೇ ಒಂದು ಸಂಬಂಧ ಇರಲಿ, ಆಯಿತಾ, ಒಂದು ಮಗು ಆಗಿರಲಿ, ಪ್ರತಿಯೊಬ್ಬರಿಂದ ನಾವು ಏನಾದರೂ ಒಂದು ಕಲಿತಾನೆ ಇರ್ತೀವಿ ಅಲ್ವಾ? ಈ ಜೀವನ ಅನ್ನೋದು ಒಂದು ದೊಡ್ಡ ಪಾಠಶಾಲೆ. ಪ್ರತಿ ಸತಿನೂ ನಮಗೆ ಏನಾದರೂ ಒಂದು ಪಾಠವನ್ನು ಕಲಿಸ್ತಾನೆ ಇರುತ್ತೆ. ಆದರೆ ಕೆಲವು ಸತಿ ನಾವು ಆ ಪಾಠವನ್ನು ಕಲಿದೇ ಇದ್ದಾಗ ಅದೇ ಪಾಠ ಬೇರೆ ಬೇರೆ ವ್ಯಕ್ತಿಗಳು ಬಂದು ನಮ್ಮ ಜೀವನದಲ್ಲಿ ಪಾಠವನ್ನು ಕಲಿಸಿ ಹೋಗ್ತಾ ಇರ್ತಾರೆ. ಆದರೆ ಇಂತಹ ಒಂದು ಸಂಬಂಧದಲ್ಲಿ ಬಿಡ್ಲಿಕ್ಕೂ ಆಗ್ತಾ ಇಲ್ಲ, ಇರ್ಲಿಕ್ಕೂ ಆಗ್ತಾ ಇಲ್ಲ, ಇಂಥ ಸಂಬಂಧವನ್ನ ಸರಿಪಡಿಸ್ಕೊಳ್ಳೋದು ಹೇಗೆ, ಇಂಥ ಸಂಬಂಧ ನಮಗೆ ನಿಜವಾಗ್ಲೂ ಬೇಕಾ ಅಂತ ಹೇಳಿದ್ರೆ, ಕೆಲವು ಸತಿ ನೋಡಿ ಏನಾಗತ್ತಪ್ಪ ಅಂತ ಹೇಳಿದ್ರೆ, ನಾವು ಒಂದು ಸಂಬಂಧದಲ್ಲಿ ಯಾಕೆ ಹೋಗ್ತೀವಿ ಅಂತ ಹೇಳಿದ್ರೆ ನಮಗೆ ಒಂದು ಸಂಗಾತಿ ಬೇಕು. ಯಾಕಂತ ಹೇಳಿದ್ರೆ ನೋಡಿ, ಯಾವಾಗಲೂ ಅಷ್ಟೇ ಸಮಾಜನೂ ಅಷ್ಟೇ, ಯಾವಾಗ ನಮಗೆ ಒಂದು ಮದುವೆ ಆಗಿರುತ್ತೆ, ಮಕ್ಕಳಿರುತ್ತೆ ಅಂತ ಹೇಳಿದ್ರೆ ಸಮಾಜ ಕೂಡ ನಮ್ಮನ್ನ ಗೌರವಾನ್ವಿತವಾಗಿ ನೋಡುತ್ತೆ. ಆದ್ರೆ ಇದೆಲ್ಲವೂ ಒಂದು ಸಾಮಾಜಿಕ ಕಟ್ಟುಪಾಡಾದ್ರೆ ನಾಲ್ಕು ಗೋಡೆ ಮಧ್ಯೆ ನನ್ನ ಮತ್ತೆ ಆ ವ್ಯಕ್ತಿ ಸಂಬಂಧ ಅನ್ನೋದು ತುಂಬಾನೇ ಮುಖ್ಯ. ಯಾಕಂತ ಹೇಳಿದ್ರೆ ನೋಡಿ, ಒಂದು ಉನ್ನತವಾದ ಒಂದು ಸಂಬಂಧದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಸೆವೆಂಟಿ ಪರ್ಸೆಂಟ್ ಆಫ್ ನಿಮ್ಮ ಲೈಫ್ ಪ್ರಾಬ್ಲಮ್ ಸೆಟ್ಲ್ ಆಗ್ಬಿಡುತ್ತೆ. ಒಂದು ವ್ಯಕ್ತಿಯ ಜೊತೆ ನನಗೆ ಒಂದೊಳ್ಳೆ ಸಂಬಂಧ ಇಲ್ಲ, ನನ್ನ ಸಂಗಾತಿ ಜೊತೆ ನನ್ನ ಸಂಬಂಧ ಸರಿಗಿಲ್ಲ ಅಂತ ಹೇಳಿದ್ರೆ ಎಲ್ಲ ಪ್ರಾಬ್ಲಮ್ಮು ಅದರಿಂದನೇ ಶುರು ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಸಂಗಾತಿ ಜೊತೆ ಇರತಕ್ಕಂತಹ ಸಂಬಂಧ ತುಂಬಾನೇ ಇಂಪಾರ್ಟೆಂಟ್. ನನ್ನ ಸಂಗಾತಿ ಜೊತೆ ನನ್ನ ಸಂಗಾತಿ ಸಿಡಿ ಸಿಡಿ ಅಂತ ಇರ್ತಾರೆ, ಕೋಪ ಮಾಡ್ಕೋತಾರೆ, ಮಾತಿಗೆ ಮುಂಚೆ ಏನಾದ್ರೂ ಅವಾಚ್ಯ ಶಬ್ದಗಳಲ್ಲಿ ಬೈತಾ ಇರ್ತಾರೆ, ಈ ಕಾರಣನೇ ಇಲ್ಲ. ಈ ತರ ಇರುವಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ತಿಳ್ಕೊಳ್ಳಿ. ನೋಡಿ, ಎಷ್ಟೋ ಸತಿ ಕೋಪ ಬರುತ್ತೆ. ಈಗ ನಿಮಗೂ ಕೋಪ ಬರುತ್ತೆ, ನನಗೂ ಕೋಪ ಬರುತ್ತೆ. ಕೋಪ ಬಂದಾಗ ನಾವೇನ್ ಮಾಡ್ತೀವಿ, ನಮ್ಗೆ ಇಂಟೆನ್ಷನ್ ಏನಾಗಿರುತ್ತೆ, ಅವರಿಗೆ ಹರ್ಟ್ ಮಾಡಬೇಕು ಅನ್ನೋದೇ ಒಂದು ನಮ್ಮ ಇಂಟೆನ್ಷನ್ ಆಗಿರುತ್ತೆ. ಆದ್ರೆ ನಾವು ಅವ್ರಿಗೇನೋ ಹೇಳ್ಬಿಟ್ರು, ಆ ಅಂತಹ ಸ ಶಬ್ದಗಳನ್ನು ಉಪಯೋಗಿಸ್ಬಿಟ್ರು, ಹಾಗೆ ಅವಾಚ್ಯವಾಗಿ ಮಾತಾಡ್ಬಿಟ್ರು ಅಂದ ತಕ್ಷಣ ನಮಗೆ ಫಸ್ಟ್ ಟ್ರಿಗರ್ ಆಗೋದೇನಪ್ಪ ಅಂತ ಹೇಳಿದ್ರೆ ನಮ್ಮ ಈಗೋ. ಹೇಗೆ ಅವ್ರು ನಮಗೆ ಹೀಗೆ ಹೇಳಕ್ ಸಾಧ್ಯ ಆಯಿತು, ನನ್ನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡೋದಕ್ಕೆ ಅವ್ರಿಗೆ ಯಾರು ಅರ್ಹತೆ ಕೊಟ್ಟವರು, ಹೇಗೆ ಅವ್ರಿಗೆ ಹೀಗೆ ಮಾತಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ನಮಗೆ ನಾವು ಈ ಥರ ಬಂದು ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತೀವಿ. ಆದರೆ ಒಂದು ತಿಳ್ಕೊಳ್ಳಿ, ಯಾವತ್ತೂ ತಿಳ್ಕೊಳ್ಳಿ, ನಿಮ್ಮ ಬಗ್ಗೆ ನಿಮಗೆ ಗೌರವ ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು. ಯಾವಾಗ ಆ ಏನೋ ಒಂದು ಕೋಪದಲ್ಲಿ ಹೇಳಿರೋ ಮಾತಿಗೆ ನಾವು ಎಷ್ಟೋ ಸತಿ ಅದ್ರ ಬಗ್ಗೆ ಯೋಚನೆ ಮಾಡಿ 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 ನಾವು ಅದ್ರ ನಮ್ಮ ಆ ಸಂಬಂಧನೇ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಹಾಗೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾವಾಗ ನೀವಿಬ್ರು ಒಂದು ನೆಮ್ಮದಿಯಾಗಿ ಖುಷಿಯಾಗಿರ್ತೀರಾ, ಈ ಥರ ಮಾತುಗಳನ್ನ ಹೇಳ್ಬೇಡ, ನನಗೆ ತುಂಬಾನೇ ಇರಿಟೇಟ್ ಆಗುತ್ತೆ ಅಥವಾ ಟ್ರಿಗರ್ ಆಗುತ್ತೆ ಅಂತ ಹೇಳಿ ತಾಳ್ಮೆಯಿಂದ ಕೂತ್ಕೊಂಡು ಮಾತಾಡಿ ಹೊರತು ಈಗೋವಿಂದ ಆ ಸಂಬಂಧವನ್ನ ಕೆಡ್ಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಮತ್ತೆ ಎಷ್ಟೊಂದು ಪ್ರಯತ್ನ ಮಾಡಿರ್ತೀವಿ, ಎಷ್ಟೊಂದು ಆ ವ್ಯಕ್ತಿಗೋಸ್ಕರ ನಾವು ಬದಲಾಗ್ತಾ ಹೋಗ್ತೀವಿ, ಕೊನೆಗೆ ನಮ್ಮ ತನವನ್ನೇ ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ. ಯಾಕಂತ ಹೇಳಿದ್ರೆ ತಿರುಗಿ ನೋಡಿದಾಗ ಎಷ್ಟೋ ಸತಿ ನನ್ನ ಸಂಗಾತಿಗೆ ಇಷ್ಟ ನಾನ್ ವೆಜ್ ತಿನ್ನೋದು ಇಷ್ಟ ಇಲ್ಲ ಅಂತ ನಾವು ನಾನ್ ವೆಜನ್ನು ಬಿಡೋದು, ಅವ್ರಿಗೆ ಈ ಬಟ್ಟೆ ಹಾಕ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾವು ಆ ಬಟ್ಟೆ ಹಾಕೋದನ್ನ ಬಿಡೋದು, ಆ ವ್ಯಕ್ತಿ ಜೊತೆ ಮಾತಾಡಿದ್ರೆ ನನ್ನ ಸಂಗಾತಿಗೆ ಇರ್ಸು ಮುರ್ಸು ಆಗುತ್ತೆ, ನನ್ನ ವ್ಯಕ್ತಿ ನನ್ನ ಜೊತೆ ಮಾತಾಡೋದನ್ನ ಬಿಡಬೇಕು, ಹೀಗೆ ಎಲ್ಲವನ್ನು ಬದಲಾವಣೆ ಮಾಡ್ಕೋತಾ ಹೋದ್ರೆ ನಿಮ್ಮ ತನ ಎಲ್ಲಿದೆ, ನಿಮ್ಮ ಪರ್ಸನಾಲಿಟಿ ಎಲ್ಲಿದೆ? ಹಾಗಾಗಿ ಒಂದು ಸಂಬಂಧದಲ್ಲಿ ನೀವಿದ್ದೀರಾ ಅಂತ ಹೇಳಿದ್ರೆ ನೀವು ಬೆಳಿಬೇಕು ಹೊರತು ಆ ಸಂಬಂಧದಿಂದ ನೀವು ಕುಗ್ತಾ ಹೋಗ್ಬಾರ್ದು. ಆದ್ರೆ ಇದೆಲ್ಲವನ್ನೂ ನೀವು ಮಾಡಿಟ್ಟಿರ್ತೀರ, ಶತಾಯ ಗತಾಯ ಪ್ರಯತ್ನವನ್ನ ಮಾಡಿರ್ತೀರ, ಆದ್ರೂ ಆ ವ್ಯಕ್ತಿಯನ್ನ ಬಿಡ್ಲಿಕ್ಕೂ ಆಗ್ತಿಲ್ಲ ಇಡ್ಲಿಕ್ಕೂ ಆಗ್ತಿಲ್ಲ ಅಂತ ಹೇಳಿದ್ರೆ ಒಂದ್ ಕೆಲ್ಸ ಮಾಡಿ, ಆ ವ್ಯಕ್ತಿಯ ರೆಡ್ ಫ್ಲಾಗ್ಗಳನ್ನ ಬರೀತಾ ಹೋಗಿ. ಯಾಕೆ ನನಗೆ ಈ ವ್ಯಕ್ತಿ ಏನೆಲ್ಲ ಮಾಡಿದ್ದಾರೆ, ನಂಗೆ ಅವಮಾನ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅಥವಾ ಇನ್ನೊಂದು ಸಂ ನನ್ನ ಜೊತೆ ಇದ್ಕೊಂಡು ಇನ್ನೊಂದು ಸಂಬಂಧವನ್ನ ಇಟ್ಕೊಂಡಿದ್ರು, ಅಥವಾ ಆರ್ಥಿಕವಾಗಿ ನನಗೆ ಮೋಸ ಮಾಡಿದ್ದಾರೆ, ಎಷ್ಟೊಂದು ರೆಡ್ ರೆಡ್ ಫ್ಲಾಗ್ಸ್ ಇರುತ್ತೆ, ಅದನ್ನ ಬರೀತಾ ಹೋಗಿ. ಯಾವಾಗ ತಿರ್ಗಾ ನಾನು ಹೋಗ್ಬೇಕು, ಈ ತಿರ್ಗಾ ನಾನು ಮಾತಾಡ್ಬೇಕು ಅಂತ ಅನ್ಸುತ್ತೋ ಅದನ್ನ ಟ್ರೋಮಾ ಬಾಂಡಿಂಗ್ ಅಂತಾರೆ. ಆ ಅದು ನಿಮ್ಗೆ ಟಾಕ್ಸಿಕ್ ಅಂತ ಗೊತ್ತಿದ್ರು ಕೂಡ ಮತ್ತೆ ಮತ್ತೆ ಆ ಆ ವ್ಯಕ್ತಿ ಹತ್ರ ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ನಾನು ಪ್ರೀತಿಗೆ ಅರ್ಹನಲ್ಲ ಅಂತ ನಾವು ಯಾವಾಗ ಅನ್ಕೋತಾ ಹೋಗ್ತೀವೋ ಆ ವ್ಯಕ್ತಿ ಹತ್ರ ಹೋಗಿ ಹೋಗಿ ಪದೇ ಪದೇ ಆ ವ್ಯಕ್ತಿ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ದಾಗ್ಲ ಅಥವಾ ಆ ವ್ಯಕ್ತಿ ನಮ್ಮನ್ನ ನೆಗ್ಲೆಕ್ಟ್ ಮಾಡಿದಾಗ ಇನ್ನೂ ಕುಗ್ತೀವಿ, ಅಥವಾ ಅಪ್ಪಿ ತಪ್ಪಿ ಏನಾದ್ರೂ ಒಂದ್ ಸ್ವಲ್ಪ ಚೆನ್ನಾಗಿ ಮಾತಾಡ್ಬಿಟ್ರೆ ವಾವ್ ನನ್ನ ನನ್ನ ಸಂಬಂಧ ಸರಿ ಹೋಯ್ತು ಅಂತ ಹಿಗ್ತೀವಿ. ಇದು ರಿಲೇಶನ್ಶಿಪ್ ಅಲ್ಲ. ಯಾಕಂತ ಹೇಳಿದ್ರೆ ಇದನ್ನ ಟ್ರೋಮಾ ಬಾಂಡಿಂಗ್ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಯೋಗ್ಯತೆನ ಅವರ ಬಿಹೇವಿಯರ್ ಮೇಲೆ ತೂಗಿಸ್ಕೊತಾ ಹೋಗ್ತೀವಿ. ಯಾಕಂತ ಹೇಳಿದ್ರೆ ಇದೊಂಥರ ಅಡಿಕ್ಷನ್ ಆಗ್ತಾ ಹೋಗುತ್ತೆ. ಈಗ ನೀವು ಗ್ಯಾಮ್ಲಿಂಗ್ ಅಲ್ಲಿ ವಿನ್ ಆದ ತಕ್ಷಣ ನಿಮ್ಗೆ ಎಷ್ಟು ಖುಷಿ ಆಗತ್ತೆ, ಸೋತಾಗ ಬೇಜಾರಾಗತ್ತೆ, ಮತ್ತೆ ಎಲ್ಲೋ ವಿನ್ ಆಗ್ತೀನಿ ವಿನ್ ಆಗ್ತೀನಿ ಅಂತ ಹೇಳಿ ಪದೇ ಪದೇ ಹೋಗಿ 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 ನೀವು ಆ ವ್ಯಕ್ತಿಯ ಒಟ್ಟಿಗೆ ಟ್ರೈ ಮಾಡ್ತಾನೆ ಹೋಗ್ತಿದ್ದೀರಾ. ಇದು ಅಡಿಕ್ಷನ್. ಯಾವತ್ತೂ ತಿಳ್ಕೊಳ್ಳಿ, ಒಂದು ಒಳ್ಳೆ ಸಂಬಂಧ ಅಂತ ಹೇಳಿದ್ರೆ ನೀವು ಬೆಳಿಬೇಕು. ನೋಡಿ, ಎಷ್ಟೋ ಸತಿ ನಾವು ಕೆಟ್ಟ ಸಂಬಂಧದಲ್ಲಿ ಇರ್ತೀವಿ, ನಮಗೆ ಗೊತ್ತಾಗದೇ ಇದ್ರು ನಮಗೆ ಗಟ್ಟಿ ಗೊತ್ತಾಗುತ್ತೆ, ನಮ್ಮ ಸ್ಕಿನ್ನಿಗೆ ಗೊತ್ತಾಗುತ್ತೆ. ಇದ್ದಕ್ಕಿದ್ದಂಗೆ ಬ್ರೇಕ್ಔಟ್ಸ್ ಆಗೋದು, ಏನೋ ಒಂಥರ ಪ್ಯಾನಿಕ್ ಅಟ್ಯಾಕ್ ಆಗೋದು. ಕೆಲವು ಸತಿ ನಾವು ಕೆಟ್ಟ ಸಂಬಂಧದಲ್ಲಿ ಇರ್ತೀವಿ ಅಂತ ನಮ್ಗೆ ಗೊತ್ತಾಗಲ್ಲ, ಆದ್ರೆ ನಮ್ಮ ದೇಹ ಗೊತ್ತಾಗುತ್ತೆ. ಏನೋ ಒಂಥರ ಸ್ಟ್ರೈನ್ ಆಗೋದು ಅಥವಾ ಬ್ರೇಕ್ಔಟ್ಸ್ ಆಗೋದು, ಗಟ್ಟು ಹಾಳಾಗೋದು, ಇದೆಲ್ಲವೂ ಕೂಡ ನಿಮ್ಮ ಬಾಡಿ ಇಂಡಿಕೇಶನ್ ಕೊಡ್ತಾ ಇದೆ. ಯಾವಾಗ ನಾವು ಒಂದು ಒಳ್ಳೆ ರಿಲೇಶನ್ಶಿಪ್ಪಲ್ಲಿ ಇರ್ತೀವಿ, ನಮ್ಮ ಮುಖದಲ್ಲೇ ಗ್ಲೋ ಇರುತ್ತೆ, ನಾವು ಖುಷಿಯಾಗಿರ್ತೀವಿ, ಎಲ್ಲರ ಹತ್ರ ಖುಷಿಯಾಗಿ ಮಾತಾಡ್ತಾ ಇರ್ತೀವಿ. ಒಂದು ಹೇಳ್ತೀನಿ ನೋಡಿ, ನಿಮ್ಮ ಸಂಗಾತಿಯ ಮೆಂಟಲ್ ಹೆಲ್ತಿಗೆ ಅವರೇ ಕಾರಣ ಹೊರತು ನೀವು ಅದಕ್ಕೆ ಜವಾಬ್ದಾರಿ ತಗೊಳ್ಳಿಕ್ಕೆ ಆಗಲ್ಲ. ಹಾಗಾಗಿ ನಿಮ್ಮ ಸಂಗಾತಿ ನಿಮ್ಮ ಜೊತೆ ಕಾನ್ಸ್ಟೆಂಟ್ ಆಗಿ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಬೌಂಡ್ರಿ ಹಾಕಿ, ಇಂತಹ ನಡವಳಿಕೆಯನ್ನ ನಾನು ತಗೊಳ್ಳಲ್ಲ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳಿ. ಯಾವಾಗ ಬೌಂಡ್ರೀಸ್ ಹಾಕ್ತಾ ಹೋಗ್ತೀರಾ, ನಿಮ್ಮ ಲೈಫಲ್ಲಿ ನಿಮ್ಮ ಬಗ್ಗೆ ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ಅವಳು ಏನು ಮಾಡಿದ್ರು ಮಾಡಿಸ್ಕೋತಾಳೆ, ಅವ್ನು ಏನು ಮಾಡಿದ್ರು ಮಾಡಿಸ್ಕೋತಾಳೆ, ನನ್ಗೆ ಇಷ್ಟ ಬಂದಾಗ ನಾನು ಫೋನ್ ಮಾಡ್ಬೋದು, ಇಷ್ಟ ಬಂದಾಗ ಮೀಟ್ ಮಾಡ್ಬೋದು, ಇಷ್ಟ ಬಂದಂಗೆ ಬೈತಾ ಹೋಗ್ಬೋದು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಆ ವ್ಯಕ್ತಿಗೆ ನಿಮ್ಮ ಮೇಲೆ ಗೌರವ ಇಲ್ಲ ಅಂತ. ಒಂದ್ ತಿಳ್ಕೊಳ್ಳಿ, ಪ್ರೀತಿ ಮುಖ್ಯನಾ ಗೌರವ ಮುಖ್ಯನಾ ಅಂತ ಹೇಳಿದ್ರೆ ಗೌರವ ತುಂಬಾ ಮುಖ್ಯ. ಯಾವಾಗ ಆ ವ್ಯಕ್ತಿ ನಿಮ್ಮನ್ನ ಗೌರವಿಸ್ತಾ ಹೋಗ್ತಾರೆ, ಆ ವ್ಯಕ್ತಿ ನಿಮ್ಗೆ ಸುಳ್ಳು ಹೇಳಲ್ಲ, ಮೋಸ ಮಾಡಲ್ಲ. ನೀವು ಯಾವಾಗ ಕರೆ ಮಾಡಿದ್ರು ಕೂಡ ಫೋನನ್ನ ಎತ್ತುತ್ತಾರೆ. ಯಾವತ್ತೇ ತಿಳ್ಕೊಳ್ಳಿ, ಮುಖ್ಯವಾದ ಒಂದು ಸಂಬಂಧಕ್ಕೆ ಮುಖ್ಯವಾದ ಅಂಶ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ರೆಸ್ಪೆಕ್ಟ್ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.